ನಮಸ್ಕಾರ ವೀಕ್ಷಕರೇ, ಸಮತಾ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ಈಗ ತಿಪ್ಪಿ ಹುಂಡಿಯಾಗಿದೆ. ನಿಮಗಿದು ಗೊತ್ತೇ ಮಿಸ್ಟರ್ ಕಾರ್ಯನಿರ್ವಾಹಕ ಇಂಜಿನಿಯರರೇ? ತಾವು ಕಾರ್ಯನಿರ್ವಹಿಸುವ ಇಲಾಖೆ ಅಂದರೆ ಸಣ್ಣ ನೀರಾವರಿ ಮತ್ತು ಅಂತರ್ಜಲ ಅಭಿವೃದ್ಧಿ ಇಲಾಖೆ ವಿಭಾಗ ಬೆಳಗಾವಿಯಲ್ಲಿ ತಮ್ಮದೇ ಕಚೇರಿಯಲ್ಲಿ, ತಾವು ಕಾರ್ಯನಿರ್ವಹಿಸುತ್ತಿರುವ ಸ್ಥಳದಲ್ಲಿಯೇ, ತಾವು ಸಂಬಳ ತೆಗೆದುಕೊಳ್ಳುವ ಸ್ಥಳದಲ್ಲಿಯೇ, ತಾವು ಕೂಡಿರುವ ಕುರ್ಚಿಯ ಅಕ್ಕಪಕ್ಕದಲ್ಲಿಯೇ ಸರ್ಕಾರಿ ದಾಖಲೆಗಳು, ಕಡತಗಳು, ಸುಮಾರು ಒಂದು ಟ್ರಕ್ ತುಂಬುವಷ್ಟು ದಾಖಲೆಗಳು ಅಸ್ತವ್ಯಸ್ತ ಬಿದ್ದು ತಮ್ಮ ಕಚೇರಿಯೆಲ್ಲ ತಿಪ್ಪಿ ಹುಂಡಿಯಾಗಿದೆ. ನಿಮಗಿದು ಗೊತ್ತೇ? ದಾಖಲೆಗಳ ಕುರಿತಂತೆ ದಿನಾಂಕ 9 ಫೆಬ್ರವರಿ 2011ರಂದು ಕರ್ನಾಟಕ ಸರ್ಕಾರ ಒಂದು ಮಹತ್ವದ ಕಾಯ್ದೆಯನ್ನು ಜಾರಿಗೆ ತಂದಿದೆ. ಅದು ನಿಮಗೆ ಗೊತ್ತೇ? ಒಂದು ವೇಳೆ ನಿಮಗೆ ಗೊತ್ತಿಲ್ಲವಾದರೆ ಸಮತಾ ನ್ಯೂಸ್ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಮತಾ ನ್ಯೂಸ್ ಕನ್ನಡದಲ್ಲಿ ಪ್ರಸಾರವಾಗುವ ಸುದ್ದಿಯನ್ನು ಪೂರ್ತಿ ನೋಡಿ. ಆಗಲಾದರೂ ನಿಮಗೆ ಗೊತ್ತಾಗಬಹುದು. ವೀಕ್ಷಕರೇ, ದಾಖಲೆಗಳನ್ನು ನಿರ್ವಹಣೆ ಮಾಡುವಲ್ಲಿ ಸಾರ್ವಜನಿಕ ಪ್ರಾಧಿಕಾರ ವಿಫಲವಾಗಿದೆ. ಒಬ್ಬ ಅಧಿಕಾರಿ ತನ್ನ ಕರ್ತವ್ಯದ ಜವಾಬ್ದಾರಿಯಾಗಿ ಕಾರ್ಯನಿರ್ವಹಿಸುವ ಎಲ್ಲ ಸರ್ಕಾರಿ ನೌಕರರು ತಾವು ನಿರ್ವಹಿಸುವ ಕಡತಗಳನ್ನು ಮೊದಲ ಪ್ರಾಥಮಿಕ ಹಂತದಲ್ಲಿ ಕಡತೀಕರಣಗೊಳಿಸಬೇಕು ಹಾಗೂ ಆಯಾ ದಿನಗಳ ಕೆಲಸದಲ್ಲಿಯೇ ಪರಿಷ್ಕರಿಸುತ್ತಾ ಹೋಗಬೇಕು. ಆಗ ಮಾತ್ರ ಇಡೀ ಕಚೇರಿಯ ಸಂಪೂರ್ಣ ದಾಖಲೆ ನಿರ್ವಹಣೆ ಸರಳ ಸಾಧ್ಯವಾಗುತ್ತದೆ ಎಂಬ ಕಾಯ್ದೆಯು ಜಾರಿಯಲ್ಲಿದೆ. ಸಂಖ್ಯೆ KIC 301 COM 2007ರ ಪ್ರಕರಣದಲ್ಲಿ ಕರ್ನಾಟಕ ಮಾಹಿತಿ ಆಯೋಗವು ದಿನಾಂಕ 28 ಜೂನ್ 2007ರಂದು ನೀಡಿದ ಆದೇಶದ ಮೇರೆಗೆ ಸಿಬ್ಬಂದಿ ಮತ್ತು ಆಡಳಿತ ಸುಧಾರಣಾ ಇಲಾಖೆಯು ಸುತ್ತೋಲೆಯನ್ನು ಹೊರಡಿಸಿದೆ. ಸುತ್ತೋಲೆ ಸಂಖ್ಯೆ CASUE 82 RTI 2007 Bengaluru, ದಿನಾಂಕ 21 ಆಗಸ್ಟ್ 2007ರ ಪ್ರಕಾರ ಸರ್ಕಾರಿ ಕಚೇರಿಗಳಲ್ಲಿ ದಾಖಲೆಗಳ ನಿರ್ವಹಣೆಗಳ ಬಗ್ಗೆ ತೆಗೆದುಕೊಳ್ಳಬೇಕಾದ ಕ್ರಮಗಳ ಬಗ್ಗೆ ಸಮಗ್ರವಾದ ಮಾಹಿತಿಯನ್ನು ನೀಡಿದೆ. ಕಡತಗಳು ಅಥವಾ ದಾಖಲೆಗಳು ಸಮರ್ಪಕವಾಗಿ, ಕ್ರಮಬದ್ಧವಾಗಿ ನಿರ್ವಹಿಸಬೇಕು. ಎಲ್ಲ ತರಹದ ದಾಖಲೆಗಳ ರಕ್ಷಣೆ ಅಧಿಕಾರಿಗಳ ಮತ್ತು ಸಿಬ್ಬಂದಿಗಳ ಕರ್ತವ್ಯ, ಜವಾಬ್ದಾರಿಯಾಗಿದೆ. ಕಡತಗಳು ಅಥವಾ ದಾಖಲೆಗಳು ಲಭ್ಯವಿಲ್ಲದಿದ್ದಾಗ ಅಥವಾ ಕಳೆದು ಹೋದಾಗ ಅಥವಾ ಸುಟ್ಟು ಹೋದ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ ಕ್ರಮ ಕುರಿತು ಸುತ್ತೋಲೆಯಲ್ಲಿ ಖಚಿತಪಡಿಸಲಾಗಿದೆ.
ಸರ್ಕಾರದ ಕಚೇರಿಗಳು, ನಿಗಮಗಳು, ಮಂಡಳಿಗಳು, ಸರ್ಕಾರದಿಂದ ಗರಿಷ್ಠ ಅನುದಾನ ಪಡೆಯುವ ಸಂಸ್ಥೆಗಳು ಹಾಗೂ ಪರೋಕ್ಷವಾಗಿ ಅನುದಾನ ಪಡೆಯುವ ಸಂಸ್ಥೆಗಳು ಮತ್ತು ಕಚೇರಿಯ ಎಲ್ಲ ಹಂತದ ಕಡತಗಳನ್ನು ನಿರ್ವಹಣೆ ಮಾಡಲೇಬೇಕು. ಕೇವಲ ಶಾಶ್ವತವಾದ ಕಡತಗಳು, ಕಾಲಕಾಲಕ್ಕೆ ತೆಗೆದುಹಾಕಬೇಕಾದ ದಾಖಲೆಗಳು ಮತ್ತು ನಿರ್ವಹಣೆ ಹಂತದಿಂದ ಹಿಡಿದು ದಾಖಲೆಗಳನ್ನು ಪ್ರತಿ ಹಂತದಲ್ಲಿ ರಕ್ಷಿಸಬೇಕಾದ ಸಂದರ್ಭದಲ್ಲಿ ವಹಿಸಿಕೊಳ್ಳಬೇಕಾದ ಜವಾಬ್ದಾರಿಯನ್ನು ಆಯಾ ಕಚೇರಿಯ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಹೊಣೆ ಹೊರಬೇಕಾಗುತ್ತದೆ. ಇದೇ ಹಿನ್ನೆಲೆಯಲ್ಲಿ ಕರ್ನಾಟಕ ರಾಜ್ಯ ಸಾರ್ವಜನಿಕ ದಾಖಲೆಗಳ ಕಾಯ್ದೆ 2010ರಲ್ಲಿ ಮಾಹಿತಿ ಹಕ್ಕು ಕಾಯ್ದೆಗೆ ಪೂರಕವಾಗಿ ಜಾರಿಗೆ ತರಲಾಗಿದೆ. ಈ ಕಾಯ್ದೆಯ ಪ್ರಕಾರ ನಿರ್ವಹಣೆಯ ಆಡಳಿತಾತ್ಮಕ ಮತ್ತು ಸಾರ್ವಜನಿಕ ಪ್ರಾಧಿಕಾರದ ರಕ್ಷಣೆಯಲ್ಲಿರುವ ಸಾರ್ವಜನಿಕ ದಾಖಲೆಗಳನ್ನು ರಕ್ಷಿಸಬೇಕಾಗುತ್ತದೆ ಎಂಬ ಕಾಯ್ದೆಯು ಫೆಬ್ರವರಿ 9, 2011ರಂದು ಕಾಯ್ದೆ ಜಾರಿಗೆ ಬಂದಿದೆ. ಕಡತ ಅಥವಾ ದಾಖಲೆಗಳ ಕೋಣೆಯಲ್ಲಿ ದಾಖಲೆಗಳಿಗೆ ಕ್ರಿಮಿಕೀಟಗಳು ಹತ್ತದಂತೆ, ಧೂಳು ಹಿಡಿಯದಂತೆ ರಕ್ಷಣೆಗೆ ಒಳಪಡಬೇಕು. ಇದಕ್ಕಾಗಿ ಎಕ್ಸಾಸ್ಟ್ ಫ್ಯಾನ್ ವ್ಯವಸ್ಥೆ ಮಾಡಬೇಕು ಹಾಗೂ ಸುವ್ಯವಸ್ಥಿತವಾದ ಪ್ರಕಾಶಮಾನವಾದ ಬೆಳಕಿನಿಂದ ಕೂಡಿರುವಂತೆ ಕಡತ ಕೋಣೆಯನ್ನು ನಿರ್ವಹಿಸಬೇಕು. ಕ್ರಿಮಿಕೀಟ ಹಾಗೂ ಹುಳುಗಳ ಬಾಧೆಯಿಂದ ಕಡತಗಳು ಹಾಳಾಗದ ರೀತಿಯಲ್ಲಿ ಮುನ್ನೆಚ್ಚರಿಕೆಯಿಂದ ಔಷಧಿಗಳನ್ನು ಸಿಂಪಡಿಸುವುದು ತುಂಬ ಮುಖ್ಯವಾಗಿದೆ. ದಾಖಲೆಗಳ ಸಂರಕ್ಷಣೆಗಾಗಿ ಉಪಕರಣಗಳನ್ನು ಕಡತ ಕೋಣೆಗೆ ಅಳವಡಿಸಬೇಕು. ನಿರ್ವಹಿಸಲ್ಪಡುತ್ತಿರುವ ಮತ್ತು ಸಂರಕ್ಷಣೆಗೆ ಒಳಪಟ್ಟಿರುವ ಎಲ್ಲ ದಾಖಲೆಗಳನ್ನು ವಿದ್ಯುನ್ಮಾನದಲ್ಲಿ ಅಳವಡಿಸುವುದು ಸಾರ್ವಜನಿಕ ಪ್ರಾಧಿಕಾರಿಗಳ ನಿರ್ದಿಷ್ಟ ಹೊಣೆಯಾಗಿದೆ ಅಂತ 2011ರ ಕಾಯ್ದೆಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖವಿದೆ. ಅಧಿಕಾರಿಗಳೇ, ತಮಗೆ ಇನ್ನೂ ಅರ್ಥ ಆಗಲಿಲ್ಲ ಅಂದರೆ ನಾವು ಈಗಾಗಲೇ ಹೇಳಿದ ಕಾಯ್ದೆಯನ್ನು ತೆಗೆದು ನೋಡಿ, ದಾಖಲೆಗಳನ್ನು ಸರಿಪಡಿಸಿಕೊಳ್ಳಿ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ SAMATA NEWS KANNADA ಸುದ್ದಿವಾಹಿನಿಯನ್ನು. ನಮಸ್ಕಾರ. ವರದಿಗಾರರು ಮುಖೇಶ್ ಕುಮಾರ್ ಲಂಬುಗೋಳ್.